ಒಂದು 2.5 ಲಕ್ಷ ಕೊಟ್ಟು ಯಾರೋ ಒಂದು ದುಬೈಗೆ ಹೋಗಿದ್ದಾರೆ. ಅವ್ರು ರಿಟರ್ನ್ ಫೈಲ್ ಮಾಡಬೇಕಾ? ಈ ಅಂಡರ್ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟಲ್ಲಿ ಅದು ಒನ್ ಆಫ್ the conditions. 2 ಲಕ್ಷಕ್ಕಿಂತ ಜಾಸ್ತಿ ನೀವು ಫಾರಿನ್ ಟ್ರಾವೆಲ್ಗೆ ಯೂಸ್ ಮಾಡಿದರೆ, ಯಾರೋ ಒಬ್ರು ಹುಣಸೂರ್ ಹತ್ರ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಮಾರಿದ್ರು ಅಂತ ಇಟ್ಕೊಳ್ಳಿ, ಅವ್ರಿಗೆ ಮಾರಿದಾಗ ಒಂದು 60 ಲಕ್ಷ ರೂಪಾಯಿ ದುಡ್ಡು ಬಂತು.
Return file ಮಾಡಲೇಬೇಕು.
ಅದು ಇನ್ಕಮ್ ಟ್ಯಾಕ್ಸಿಂದ ಎಕ್ಸಮ್ಷನ್, ಅವ್ರೇನು ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಆದರೆ ಅವ್ರು 60 ಲಕ್ಷ ತಗೊಂಡೋಗಿ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡ್ತಾರೆ. ಮತ್ತೆ ಇನ್ನೊಂದಿದೆ, ಎಲೆಕ್ಟ್ರಿಸಿಟಿ ವರ್ಷಕ್ಕೆ 1 ಲಕ್ಷಕ್ಕಿಂತ ಜಾಸ್ತಿ ಕಟ್ಟಿದ್ರೆ ಅಂಥವ್ರು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಬೇಕು, ಇನ್ಕಮ್ ಇರಲಿ ಇಲ್ಲದೆ ಇರಲಿ.
ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ, ಆದ್ರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಂತೂ ಫೈಲ್ ಮಾಡಬೇಕು.
ಹೌದು.
ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡದೇ ಇದ್ರೆ ಪೆನಾಲ್ಟಿಗಳು ಬೀಳುತ್ತಾ?
ಸ್ಪೆಷಲ್ ರೇಟ್ ಆಫ್ ಟ್ಯಾಕ್ಸ್ ಯಾವ ಇನ್ಕಮಿಗೆ ಅಪ್ಲಿಕೇಬಲ್ ಇದೆಯೋ, ಅಂದರೆ ಕ್ಯಾಪಿಟಲ್ ಗೇನ್ಗಳು, income from lottery, winning from games, ಈ ಥರದಕ್ಕೆಲ್ಲ ಸ್ಪೆಷಲ್ ರೇಟ್ಸ್ ಇದೆ.
ಒಬ್ಬ NRI ನಮ್ಮ ದೇಶದಲ್ಲಿ ಪ್ರಾಪರ್ಟಿ ತಗೋಬಹುದಾ ಮತ್ತೆ ಇಲ್ಲಿ ಆದಾಯ ಗಳಿಸಬಹುದಾ? ಈಗ ಒಬ್ಬ ವ್ಯಕ್ತಿಯಾಗಿ ಅವನು ಅಮಾಯಕನೂ ಹೌದು, ಅವ್ನಿಗೆ ಗೊತ್ತಿಲ್ಲ ರಿಟರ್ನ್ಸ್ ಫೈಲ್ ಮಾಡ್ಬೇಕಾ ಅಂತ, TDS ಆಗಿರಲ್ಲ, ಮತ್ತೆ ರಿಟರ್ನ್ಸು ಫೈಲ್ ಮಾಡಿರಲ್ಲ. ಸರ್ಕಾರ ಅಥವಾ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇದನ್ನ ಹೇಗೆ ಕಾಗ್ನಿಸೆನ್ಸ್ ತಗೊಳುತ್ತೆ?
ಈಗ ಸರ್ಕಾರ ಒಂದು ಸ್ಟೇಟ್ಮೆಂಟನ್ನು ಕೆಲವೊಂದು ಸಂಸ್ಥೆಗಳಿಗೆ ನಮಗೆ ಡೀಟೇಲ್ಸ್ ಕೊಡಿ ಅಂತ ಕೇಳುತ್ತೆ. ಅದ್ರ ಪ್ರಕಾರ ನೀವು ಯಾವುದೋ ಒಂದು ಡೀಲರ್ಶಿಪ್ಪಲ್ಲಿ ಕಾರ್ ತಗೊಂಡಿರ್ತೀರ, ಅಥವಾ ಸಬ್ ರಿಜಿಸ್ಟ್ರಾರ್ಲಿ ಒಂದು ಪ್ರಾಪರ್ಟಿ ರಿಜಿಸ್ಟರ್ ಮಾಡಿರ್ತೀರ, ಅಥವಾ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿರ್ತೀರ, ಬ್ಯಾಂಕಲ್ಲಿ ಹೋಗಿ ಡಿಪಾಸಿಟ್ ಮಾಡಿರ್ತೀರ. ಎಕ್ಸಾಂಪಲ್ ಹೇಳೋದು ನಾನು. ಈ ಎಲ್ಲ ಸಂಸ್ಥೆಗಳು ನಿಮ್ಮ ಪ್ಯಾನ್ ಆಧಾರದ ಮೇಲೆ ಅದು ಡೀಟೇಲ್ಸ್ನ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ಕೊಡುತ್ತೆ. ಸೊ ಸರ್ಕಾರ ಇನ್ನೂ ನೋಡುತ್ತೆ. ನೀವೀಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ರು ಫಾರಿನ್ ಟ್ರಾವೆಲ್ ಹೋದರು, ಅವಾಗ ಅದಕ್ಕೆ TCS ಅಂತ ಮಾಡ್ತಾರೆ, ಟ್ಯಾಕ್ಸ್ ಕಲೆಕ್ಟೆಡ್ ಎಟ್ ಸೋರ್ಸ್. ನೀವು ಟ್ಯಾಕ್ಸ್ ಕಟ್ಟಲ್ಲ ನಾನು, ಆದರೆ ನಾನು ಫಾರಿನ್ ಹೋಗಿ ಬಂದರೆ ಸರ್ಕಾರ ಹೇಳುತ್ತೆ 2 ಲಕ್ಷಕ್ಕಿಂತ ಜಾಸ್ತಿ ನೀನು ಫಾರಿನ್ ಟ್ರಾವೆಲ್ಗೆ ಯೂಸ್ ಮಾಡಿದ್ಯಾ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇಲ್ಲ, ಆದ್ರಿಂದ ನೀನು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಬೇಕಿತ್ತು. ಯಾಕಂದರೆ ಅದೊಂದು ಪ್ರಾವಿಷನ್ ಇದೆ. ಏನಂದರೆ ಈ 4 ಲಕ್ಷದ ನಾನು ಆಗಲೇ ಹೇಳ್ದಂಗೆ 4 ಲಕ್ಷಕ್ಕಿಂತ ಹೆಚ್ಚು ಆದಾಯ ಇರುವವರು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ಅಲ್ಲ ರಿಟರ್ನ್ ಫೈಲ್ ಮಾಡಬೇಕು. ಇನ್ನು 4 ಲಕ್ಷ ಇಲ್ಲದೇ ಇದ್ರೂ ಇನ್ನೊಂದಷ್ಟು ಜನಗಳು ರಿಟರ್ನ್ ಫೈಲ್ ಮಾಡಬೇಕಾಗತ್ತೆ. ಅದರಲ್ಲಿ ಈಗ ನಾನು ಹೇಳಿದಂಗೆ ಒಂದು ಉದಾಹರಣೆ, ಫಾರಿನ್ ಟ್ರಾವೆಲ್ ಹೋಗಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಒಂದು 2.5 ಲಕ್ಷ ಕೊಟ್ಟು ಯಾರೋ ಒಂದು ದುಬೈಗೆ ಹೋಗಿದ್ದಾರೆ.
ಅವ್ರು ರಿಟರ್ನ್ ಫೈಲ್ ಮಾಡಬೇಕಾ? ಈ ಅಂಡರ್ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಅಲ್ಲಿ ಅದು ಒನ್ ಆಫ್ the conditions. 2 ಲಕ್ಷಕ್ಕಿಂತ ಜಾಸ್ತಿ ನೀವು ಫಾರಿನ್ ಟ್ರಾವೆಲ್ಗೆ ಯೂಸ್ ಮಾಡಿದ್ರೆ, ತಾನು ಮತ್ತು ತನ್ನ ಬೇಕಾದವರು, ಅಂದ್ರೆ ಈ ಫ್ಯಾಮಿಲಿಗೋಸ್ಕರ ಅವರು ಪ್ಯಾನ್ ನಂಬರ್ ಯೂಸ್ ಮಾಡಿ ಅವರು ಫಾರಿನ್ ಟ್ರಾವೆಲ್ ಹೋಗಿ ಬಂದಿದ್ರೆ, ಅವರು ಬೇರೆ ಆದಾಯ ಇರಲಿ ಇಲ್ಲದೆ ಇರಲಿ, ಅವರು ರಿಟರ್ನ್ ಫೈಲ್ ಮಾಡಬೇಕು.
Return file ಮಾಡಲೇಬೇಕು. ಅವ್ರ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡಿ. ಇದರಲ್ಲಿ 2 ಲಕ್ಷ ಪರ್ ಪರ್ಸನ್ ಅಥವಾ 2 ಲಕ್ಷ per PAN card?
Per PAN card. ಯಾರ್ದು ಪ್ಯಾನ್ ನಂಬರ್ ಯೂಸ್ ಮಾಡಿ 2 ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಾರೆ, ಅವರು ರಿಟರ್ನ್ ಫೈಲ್ ಮಾಡಬೇಕಾಗತ್ತೆ.
ಈಗ ಒಂದು ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಇರ್ತಾರೆ, 4 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಬಟ್ ಒಬ್ಬೊಬ್ರು ಒಂದೊಂದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಸೊ ಅವರವರ ಪ್ಯಾನ್.
ಬೇರೆ ಬೇರೆ ಪ್ಯಾನ್ ಕಾರ್ಡ್ ಯೂಸ್ ಮಾಡಿ ಮಾಡಿದ್ರೆ ಆವಾಗ ಬರೋದಿಲ್ಲ.
ಸೊ ಒಂದೇ ಪ್ಯಾನ್ ಕಾರ್ಡ್ ಅಲ್ಲಿ
ಒಂದೇ ಪ್ಯಾನಲ್ಲಿ ನೀವು ಒಂದು ಪ್ಯಾಕೇಜ್ ಟ್ರಿಪ್ ಬುಕ್ ಮಾಡಿದಾಗ ಒಬ್ಬೊಬ್ರದ್ದು ಬೇರೆ ಬೇರೆ ಅಂತ ಮಾಡ್ಲಿಕ್ಕೆ ಬರೋದಿಲ್ಲ ಅದು. ಸೊ ಆಸ್ ಎ ಫ್ಯಾಮಿಲಿ ನೀವು ಹೋಗ್ತೀರಾ, ನಾಲ್ಕು ಜನ ಟ್ರಾವೆಲ್ ಮಾಡ್ತೀರಾ, ಸೊ ಅದನ್ನ ನೀವು ಬುಕ್ ಮಾಡ್ತೀರಾ.
ಅದನ್ನ ಎಕ್ಸ್ಪೆನ್ಸ್ ಆಗಿ ಕ್ಲೈಮ್ ಮಾಡ್ತಾರಲ್ವಾ?
ಹಾಗೆ ಅಂದ್ರೆ ಬಿಸ್ನೆಸ್ ಆದ್ರೆ ಎಕ್ಸ್ಪೆಂಡಿಚರ್ ಕ್ಲೈಮ್ ಮಾಡ್ತಾರೆ. ನಾನು ಇಂಡಿವಿಜುವಲ್ಸ್ ಬಗ್ಗೆ ಮಾತಾಡ್ತಾ ಇರೋದು. ಹಾಗೆ ಸಪೋಸ್ ಈಗ ನೋಡಿ, ಯಾರೋ ಒಬ್ರು ಹುಣಸೂರ್ ಹತ್ರ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಮಾರಿದ್ರು ಅಂತ ಇಟ್ಕೊಳ್ಳಿ. ಅವ್ರಿಗೆ ಮಾರಿದಾಗ ಒಂದು 60 ಲಕ್ಷ ರೂಪಾಯಿ ದುಡ್ಡು ಬಂತು. ಅದು ಇನ್ಕಮ್ ಟ್ಯಾಕ್ಸ್ ಇಂದ ಎಕ್ಸಮ್ಷನ್, ಅವ್ರೇನು ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಆದ್ರೆ ಅವ್ರು 60 ಲಕ್ಷ ತಗೊಂಡೋಗಿ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡ್ತಾರೆ. ಅದೊಂದು ಕಂಡೀಷನ್ ಇಟ್ಟಿದ್ದಾರೆ ಇನ್ಕಮ್ ಟ್ಯಾಕ್ಸ್ನವರು. 50 ಲಕ್ಷಕ್ಕಿಂತ ಜಾಸ್ತಿ ನೀವೇನಾದ್ರೂ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಅಲ್ಲಿ ದುಡ್ಡು ಇಟ್ಟರೆ, ಆವಾಗ ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಬೇಕು. ಈ ಒಂದು ಆ ಇನ್ಕಮ್ ಎಕ್ಸೆಂಪ್ಟ್ ಫ್ರಮ್ ಟ್ಯಾಕ್ಸ್ ಇದ್ರೂ ಕೂಡ ನೀವು ಅದರಲ್ಲಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಆದಾಯ ತೋರಿಸ್ಬೇಕು.
ಆದಾಯ ತೋರಿಸ್ಬೇಕು.
ಅದು ಎಕ್ಸಮ್ಷನ್ ಇದ್ರೆ ಅದಕ್ಕೊಂದು ಎಕ್ಸಮ್ಷನ್ ಕಾಲಮ್ ಇದೆ, ಎಕ್ಸಮ್ಷನ್ ಅಲ್ಲಿ ತೋರಿಸ್ಬೋದು. ಮತ್ತೆ ಇನ್ನೊಂದಿದೆ, ಎಲೆಕ್ಟ್ರಿಸಿಟಿ ವರ್ಷಕ್ಕೆ 1 ಲಕ್ಷಕ್ಕಿಂತ ಜಾಸ್ತಿ ಕಟ್ಟಿದ್ರೆ ಅಂಥವ್ರು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಬೇಕು, ಇನ್ಕಮ್ ಇರಲಿ ಇಲ್ಲದೆ ಇರಲಿ. ಈ ತರ ಒಂದಷ್ಟು ಕಂಡೀಷನ್ಸ್ ಡಿಪಾರ್ಟ್ಮೆಂಟ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ.
ಅಂದ್ರೆ ಇವೆಲ್ಲ ಲ್ಯಾವಿಶ್ ಬಿಹೇವಿಯರ್ಸ್ ಅಂತನಾ?
ಸೊ ಲೈಫ್ ಸ್ಟೈಲ್ ಬೇಸಿಸ್ ಅಲ್ಲಿ ನೀವು ಒಂದಷ್ಟು ಆದಾಯ ತೋರಿಸ್ತಾ ಇಲ್ಲ, ಆದ್ರೆ ನೀವು ಖರ್ಚನ್ನ ತೋರಿಸ್ತಾ ಇದ್ದೀರಾ. ಆದ್ರಿಂದ ನಿಮಗೆ ಆ ಖರ್ಚು ಮಾಡ್ಲಿಕ್ಕೆ ಎಲ್ಲಿಂದ ಬಂತು ಅನ್ನೋ ಅದನ್ನ ಸರ್ಕಾರ ಹುಡುಕುತ್ತೆ.
ಸೊ ಆದಾಯ ಇರ್ಲೇಬೇಕು, ಆದಾಯ ಇರ್ಲೇಬೇಕು ಅಂತ.
ಅಂದ್ರೆ ಈ ಟ್ಯಾಕ್ಸ್ ಬೇಸ್ನ ಜಾಸ್ತಿ ಮಾಡ್ಬೇಕು ಅಂತ. ಇದು ನಿಮಗೆ ಗೊತ್ತಿರ್ಬೋದು, ಈ ಭಾರತದ ಜನಸಂಖ್ಯೆ 143 ಕೋಟಿ. ಈ 143 ಕೋಟಿನಲ್ಲಿ ಈಗ ಲೇಟೆಸ್ಟ್ ರಿಟರ್ನ್ ಫೈಲ್ ಆಗಿರೋದು ಮಾರ್ಚ್ 24. ಸುಮಾರು 8 ಕೋಟಿ ಜನ, 8.09 ಕ್ರೋರ್ಸ್ ಅಷ್ಟು ಜನ ರಿಟರ್ನ್ ಫೈಲ್ ಮಾಡಿದ್ದಾರೆ. ಎಷ್ಟರಲ್ಲಿ? 143 ಕೋಟಿಯಲ್ಲಿ. ಈ 8 ಕೋಟಿ ಜನರಲ್ಲಿ ಎಷ್ಟು ಜನ ಟ್ಯಾಕ್ಸ್ ಕಟ್ಟಿದ್ದಾರೆ ಅಂತಾನೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಒಂದು ಡೇಟಾ ಕೊಟ್ಟಿದೆ. ಆಲ್ಮೋಸ್ಟ್ 4.9 ಕ್ರೋರ್ಸ್ ಜನ ನಿಲ್ ರಿಟರ್ನ್ ಫೈಲ್ ಮಾಡಿದ್ದಾರೆ.
ಅಂದರೆ ಆಲ್ಮೋಸ್ಟ್ 60% ಪ್ಲಸ್ ಜನಗಳು 8 ಕೋಟಿನಲ್ಲಿ ಯಾರು ಟ್ಯಾಕ್ಸ್ ಕಟ್ಟಿಲ್ಲ.
ಸೊ ಅವರಿಂದ ಉಪಯೋಗ ಏನು ಆಗಿಲ್ಲ ಸರ್ಕಾರ.
ಆ ಉಪಯೋಗ ಅಂದ್ರೆ ಈ ತರದ್ದು ಕಂಡೀಷನ್ಸ್ ಕೆಲವಿದೆ. ಏನು ಇನ್ಕಮ್ ಇದ್ರೂ ಇಲ್ಲದೆ ಇದ್ರೂ ನೀವು ಮಾಡಿರೋ ಎಕ್ಸ್ಪೆನ್ಸಸ್ ಬೇಸಿಸ್ ಮೇಲೆ ಅಥವಾ ಡಿಪಾಸಿಟ್ಸ್ ಬೇಸಿಸ್ ಮೇಲೆ ರಿಟರ್ನ್ ಫೈಲ್ ಮಾಡಬೇಕು ಅಂತ ಹೇಳ್ತಾರೆ. ಆ ತರ ಮಾಡಿರುವಂತ ಚಾನ್ಸಸ್ ಇದೆ. ಮತ್ತೆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿರೋದ್ರಿಂದ ತುಂಬಾ ಅನುಕೂಲಗಳಾಗ್ತದೆ. ಏನಂದ್ರೆ, ನೀವು ಯಾವುದು ಮಗನಿಗೆ ವೀಸಕ್ಕೇನೋ ಹೋಗ್ಬೇಕಾಗತ್ತೆ, ಅವಾಗ ಒಂದಷ್ಟು ಲೋನ್ ತಗೋಬೇಕಾಗತ್ತೆ, ಅಥವಾ ಬೇರೆ ಯಾವ್ದಾದ್ರು ವೆಹಿಕಲ್ ಲೋನ್ ತಗೋಬೇಕು. ಈ ತರದಕ್ಕೆಲ್ಲ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಇದ್ರೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇನ್ಕಮ್ ಇದ್ರು ಇಲ್ಲದೆ ಇದ್ರೂ ಜನ ರಿಟರ್ನ್ ಫೈಲ್ ಮಾಡ್ತಾರೆ. ನನ್ನ ಪ್ರಕಾರ ಆ ಥರ ಮಾಡೋದು ವೈಯಕ್ತಿಕವಾಗಿ ಒಂದು ಒಳ್ಳೆಯ ನಡೆ ಅದು.
ಈಗ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ, ಆದ್ರೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಂತೂ ಫೈಲ್ ಮಾಡಬೇಕು.
ಹೌದು,
ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡದೇ ಇದ್ರೆ ಪೆನಾಲ್ಟಿಗಳು ಬೀಳುತ್ತಾ?
ಆಫ್ ಕೋರ್ಸ್. ಇವಾಗ ಇನ್ಕಮ್ ಟ್ಯಾಕ್ಸ್ 4 ಲಕ್ಷಕ್ಕಿಂತ ಜಾಸ್ತಿ ಇದ್ದು ರಿಟರ್ನ್ ಫೈಲ್ ಮಾಡದೇ ಇದ್ರೆ ಅದಕ್ಕೆ ಪೆನಾಲ್ಟಿ ಇದೆ. Maximum ₹5,000 penalty non filing of return ಅಂತ. 4 ಲಕ್ಷಕ್ಕಿಂತ ಕಮ್ಮಿ ಇದ್ರೆ ವಾಲಂಟ್ರಿ ಆಗಿ ರಿಟರ್ನ್ ಫೈಲ್ ಮಾಡಬೇಕು. ಸಪೋಸ್ ಮಾಡಲಿಲ್ಲ ಅಂದ್ರೆ ಅದಕ್ಕೇನು ಪೆನಾಲ್ಟಿ ಇಲ್ಲ.
ಪೆನಾಲ್ಟಿ ಇಲ್ಲ.
ಇಲ್ಲ.
ಸೊ ರಿಟರ್ನ್ಸ್ ಫೈಲ್ ಮಾಡುವಂತ ಎಲಿಜಿಬಿಲಿಟಿ ಇದ್ದು ಮಾಡದೇ ಇದ್ರೆ ಪೆನಾಲ್ಟಿ ಬರ್ತದೆ.
ಹೌದು ಹೌದು.
ಈಗ ಯಾರಿಗೋ ಇನ್ಕಮ್ 6 ಲಕ್ಷ ರೂಪಾಯಿ ಇದೆ, ಅದರ ಜೊತೆ ಕ್ಯಾಪಿಟಲ್ ಗೇನ್ಸ್ ಬಂದಿದೆ, ಒಂದು 10 ಲಕ್ಷ ರೂಪಾಯಿ ಕ್ಯಾಪಿಟಲ್ ಗೇನ್ಸ್ ಬಂದಿದೆ.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ಅವ್ರು ಟ್ಯಾಕ್ಸ್ ಹೇಗೆ ಫೈಲ್ ಮಾಡಬೇಕು?
ಅದೇನಾಗುತ್ತೆ, ಈಗ ನೀವು ಲಾಸ್ಟ್ ಟೈಮ್, ಈಗ ಮೊನ್ನೆ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿರೋದಂದ್ರೆ, applicable from this financial year, 1 April 25 onwards, 12 ಲಕ್ಷದವರೆಗೆ income ಇದ್ದವರಿಗೆ ಇನ್ಕಮ್ ಟ್ಯಾಕ್ಸ್ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಅದು ಕ್ಯಾಪಿಟಲ್ ಗೇನ್ ಇದ್ರೂ 12 ಲಕ್ಷದವರೆಗೆ ಬರಲ್ವಾ ಟ್ಯಾಕ್ಸ್ ಅಂತ ಕೇಳಿದ್ರೆ, ಇಲ್ಲ, ಬರುತ್ತೆ. ಏನ್ ಮಾಡಿದ್ದಾರೆ ಅಂದ್ರೆ, ಈಗ ಒಂದು ಎಕ್ಸಾಂಪಲ್, ಈಗ ನೀವು ಕೊಟ್ಟಿರೋ ಎಕ್ಸಾಂಪಲ್ ತಗೊಂಡ್ರೆ, 6 ಲಕ್ಷ ರೂಪಾಯಿ ಪೆನ್ಷನ್ ಇನ್ಕಮ್ ಬಂದಿದೆ ಅಥವಾ ಸ್ಯಾಲ್ರಿ ಇನ್ಕಮ್ ಇದೆ. ಇನ್ನೊಂದು 4 ಲಕ್ಷ ರೂಪಾಯಿ ಕ್ಯಾಪಿಟಲ್ ಗೇನ್ ಬಂದಿದೆ ಅಂತ ಇಟ್ಕೊಳ್ಳಿ. ಅದು ಶೇರ್ಸ್ ಮಾರಾಟ ಮಾಡಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಬಂದಿದೆ ಅಥವಾ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಬಂದಿದೆ ಅಂತ ಇಟ್ಕೊಳ್ಳಿ. ಸೊ ಎರಡು ಒಟ್ಟಿಗೆ ಮಾಡಿದ್ರೆ 10 ಲಕ್ಷ ಆಯ್ತು. ಅದು 12 ಲಕ್ಷಕ್ಕಿಂತ ಕಡಿಮೆ ಇದೆ. ಆದ್ರಿಂದ ಟ್ಯಾಕ್ಸ್ ಕಟ್ಟೋದು ಬೇಡವಾ ಅವನು ಅಂತ ಕೇಳಿದ್ರೆ ಕಟ್ಟಬೇಕಾಗತ್ತೆ. ಯಾಕೆ ಕಟ್ಟಬೇಕಂದ್ರೆ, Long term capital gain, short term capital ಗೇನ್ಗೆ special rate of tax.
Long term capital gains.
ನಾನು ಆಗ್ಲೇ ಹೇಳಿದಂಗೆ ಲಾಂಗ್ ಟರ್ಮ್ಗೆ 12.5%. ಯಾರ್ಯಾರಿಗೆ ಸ್ಪೆಷಲ್ ರೇಟ್ ಆಫ್ ಟ್ಯಾಕ್ಸ್ ಯಾವ ಇನ್ಕಮಿಗೆ ಅಪ್ಲಿಕೇಬಲ್ ಇದೆಯೋ, ಅಂದ್ರೆ ಕ್ಯಾಪಿಟಲ್ ಗೇನ್ಗಳು, income from lottery, winning from games, ಈ ತರದಕ್ಕೆಲ್ಲ ಸ್ಪೆಷಲ್ ರೇಟ್ಸ್ ಇದೆ. ಆ ಸ್ಪೆಷಲ್ ರೇಟ್ಸ್ ಅಲ್ಲಿ ಇದ್ರೆ 12 ಲಕ್ಷಕ್ಕಿಂತ ಕಡಿಮೆ ಇದ್ರೂ ಕೂಡ ಅದಕ್ಕೆ ಟ್ಯಾಕ್ಸ್ ಬರುತ್ತೆ.
ಈ ಪ್ರಾಪರ್ಟಿ ಸೇಲ್ ಮಾಡಿ ಅದರಲ್ಲಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಇದ್ರೂ ಕೂಡ ಅದು ವಿತ್ ಇನ್ 12 ಲ್ಯಾಕ್ಸ್ ಇದ್ರೆ ಮತ್ತೆ ಅದು ಬರುತ್ತೆ.
100% ಬರುತ್ತೆ. ಬರುತ್ತೆ.
12 ಲ್ಯಾಕ್ಸ್ ದಾಟ್ಬಿಟ್ಟು ಕ್ಯಾಪಿಟಲ್ ಗೇನ್ಸ್ ಬಂದ್ರೆ ಅದೆರಡು ಸಪರೇಟ್ ರೇಟ್ಸ್ ಅಲ್ವಾ?
ಅದಕ್ಕೆ ಸೆಪರೇಟ್ ರೇಟ್ಸ್, ಅದಕ್ಕೆ ಸ್ಪೆಷಲ್ ರೇಟ್ಸ್.
ಈಗ ಇದೆಲ್ಲ residents of India. Non resident of ಇಂಡಿಯಾಗೆ ಮೊದಲನೇದು ನಿಮ್ಮ ಹತ್ರ ರಿಕ್ವೆಸ್ಟ್, ನಾನ್ ರೆಸಿಡೆಂಟ್ ಅಂದ್ರೆ ಏನು?
ಈಗ ನಾನ್ ರೆಸಿಡೆಂಟ್ ಅಂತ ಹೇಳಿದ್ರೆ, ಈಗ ಇನ್ಕಮ್ ಟ್ಯಾಕ್ಸ್ನಲ್ಲಿ ಟ್ಯಾಕ್ಸ್ ಪೇಯರ್ಸ್ನ ತ್ರೀ ಡಿಫ್ರೆಂಟ್ ಕ್ಯಾಟಗರೀಸ್ ಮಾಡಿದ್ದಾರೆ. ಒಬ್ಬರು ನಾನ್ ರೆಸಿಡೆಂಟು, ಇನ್ನೊಬ್ರು not ordinary resident, ಇನ್ನೊಬ್ರು ಆರ್ಡಿನರಿ ರೆಸಿಡೆಂಟ್ ಅಂತ. ಒಬ್ಬ ವ್ಯಕ್ತಿ ಭಾರತ ದೇಶದಲ್ಲಿ 182 ದಿನ ವಾಸ ಇದ್ರೆ ಇನ್ ಎ ಫೈನಾನ್ಷಿಯಲ್ ಇಯರ್, ಅವ್ರನ್ನ ನಾವು ರೆಸಿಡೆಂಟ್ ಅಂತ ಕರಿತೀವಿ. 182 ಮತ್ತು ಅದಕ್ಕೆ ಅಧಿಕ, more than 182 days.
ಅಂದ್ರೆ 50%.
50%ಗಿಂತ ಜಾಸ್ತಿ ಭಾರತದಲ್ಲಿದ್ರೆ ಅವರನ್ನ ರೆಸಿಡೆಂಟ್ ಅಂತ ಕರಿತೀವಿ. ಈ ರೆಸಿಡೆಂಟ್ ಆದ್ರೆ ಅವರಿಗೆ ಬೇರೆ ಎಲ್ಲಿಯಾದರೂ ಪ್ರಪಂಚದಿಂದ, ಸಪೋಸ್ US ಅಲ್ಲಿ ಏನಾದ್ರೂ ಒಂದು ಶೇರ್ಸ್ ಬೈ ಮಾಡಿದ್ದು, ಅಲ್ಲಿ ಈಗ ರೆಸಿಡೆಂಟ್ US ಅಲ್ಲಿ ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೋದು, ಕೆನಡಾದಲ್ಲಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೋದು, ಅಲ್ಲಿ ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಅಲ್ಲಿ ಪ್ರಾಪರ್ಟಿ ತಗೋಬಹುದು, ಅದ್ರಲ್ಲಿ ಬಾಡಿಗೆ ಬಂತು, ಅದರಿಂದ ಡಿವಿಡೆಂಟ್ ಬಂತು, ಅದರಿಂದ ಇಂಟ್ರೆಸ್ಟ್ ಬಂತು, ಶೇರ್ಸ್ ಮಾರಾಟ ಮಾಡಿ ಕ್ಯಾಪಿಟಲ್ ಗೇನ್ ಬಂತು ಅಂದ್ರೆ, ಅವನು ರೆಸಿಡೆಂಟ್ ಆಗಿದ್ರೆ ಅಷ್ಟಕ್ಕೂ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ, ಅಲ್ಲಿ ಟ್ಯಾಕ್ಸ್ ಕಟ್ಟಿದ್ರು ಕೂಡ. ಅಲ್ಲಿ ಟ್ಯಾಕ್ಸ್ ಕಟ್ಟಿರೋದನ್ನ ಡ್ಯುಯಲ್ ಟ್ಯಾಕ್ಸೇಷನ್ ಅವಾಯ್ಡ್ ಮಾಡೋದಕ್ಕೆ ಒಂದು ಡಬಲ್ ಟ್ಯಾಕ್ಸೇಷನ್ ಅವಾಯ್ಡೆನ್ಸ್ ಅಗ್ರಿಮೆಂಟ್ ಅಂತಿದೆ. ಅಲ್ಲಿ ಏನ್ ಟ್ಯಾಕ್ಸ್ ಕಟ್ಟಿದ್ದಾರೆ ಅದನ್ನ ಈ ಟ್ಯಾಕ್ಸ್ ನಲ್ಲಿ ಡಿಡಕ್ಟ್ ಮಾಡಿ ನೆಟ್ ಅಮೌಂಟ್ ನ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು. ಸಪೋಸ್ ಇಲ್ಲಿ 30,000 ಕಟ್ಟಬೇಕಾದ್ರೆ 20 ಆಲ್ರೆಡಿ ಅಮೆರಿಕದಲ್ಲಿ ಕಟ್ಟಿದ್ರೆ ಇಲ್ಲಿ ನೆಟ್ 30 ಮೈನಸ್ 20, 10,000 ಕಟ್ಟಿದ್ರೆ ಸಾಕು. ಆದ್ರೆ ನಾನ್ ರೆಸಿಡೆಂಟಿಗೆ, ಅಂದ್ರೆ ಯಾರು ಭಾರತದಲ್ಲಿ 182 ದಿನಕ್ಕಿಂತ ಕಡಿಮೆ ಇರ್ತಾರೋ ಅವರು ನಾನ್ ರೆಸಿಡೆಂಟ್ ಅಂತ ಆಗ್ತಾರೆ. ಅವರಿಗೆ ಭಾರತದಲ್ಲಿ ಏನ್ ಇನ್ಕಮ್ ಇದೆಯೋ ಅಷ್ಟಕ್ಕೆ ಮಾತ್ರ ಟ್ಯಾಕ್ಸ್ ಕಟ್ಟಿದ್ರೆ ಆಯ್ತು. ಈಗ ಯಾರೋ ಒಬ್ರು ಫಾರ್ ಎಕ್ಸಾಂಪಲ್ ಸಿಸ್ಕೋದಲ್ಲಿ ಕೆಲಸದಲ್ಲಿದ್ದಾರೆ US ನಲ್ಲಿ, ಅವ್ರಿಗೆ ಬೆಂಗಳೂರಲ್ಲಿ ಯಾವುದೋ ಒಂದು ಅಪಾರ್ಟ್ಮೆಂಟ್ ಇದೆ, ಅದರಿಂದ ಒಂದು ತಿಂಗಳಿಗೆ 35,000 ರೂಪಾಯಿ
ಆದಾಯ ಬರುತ್ತೆ.
ಆದಾಯ, ರೆಂಟ್ ಬರುತ್ತೆ ಅಂತ ಇಟ್ಕೊಳ್ಳಿ. ಅದು ಬಿಲೋ ಟ್ಯಾಕ್ಸಬಲ್ ಲಿಮಿಟ್ ಆಗ್ತದೆ. ಸೊ ಅವರು ರಿಟರ್ನ್ ಫೈಲ್ ಮಾಡ್ಬೇಕಾ ಭಾರತದಲ್ಲಿ ಅಂತ ಕೇಳಿದ್ರೆ, ಬಿಲೋ ಟ್ಯಾಕ್ಸಬಲ್ ಲಿಮಿಟ್ ಇದ್ರೆ ಅವರು ರಿಟರ್ನ್ ಫೈಲ್ ಮಾಡೋ ಅಗತ್ಯ ಇಲ್ಲ. 4 ಲಕ್ಷಕ್ಕಿಂತ ಜಾಸ್ತಿ ಇದೆ ಆದಾಯ ಅಂತಾದ್ರೆ ಅವರು ಭಾರತದ ಇನ್ಕಮ್ ಮಾತ್ರ ತೋರಿಸಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಬೇಕು.
ಇಲ್ಲಿ ಮಾತ್ರ.
ಇಲ್ಲಿ.
ಈಗ ಇಲ್ಲಿನ ಇನ್ಕಮ್ ಅಲ್ಲಿನ ಇನ್ಕಮ್ ಎರಡು ಸಪರೇಟ್ ಆಗಿ ಕೌಂಟ್ ಆಗುತ್ತಾ ಅಥವಾ ಒಟ್ಟಿಗೆ ಕೌಂಟ್ ಆಗುತ್ತಾ?
ಸೊ ನಾನ್ ರೆಸಿಡೆಂಟ್ಗೆ ಕರೆಕ್ಟ್ ಆಗಿ ರಿವರ್ಸ್ ಆಗುತ್ತೆ. ಅವರಿಗೆ US ಅಲ್ಲಿ ಟ್ಯಾಕ್ಸ್ ರೆಸಿಡೆಂಟ್ ಆದ್ರೆ ಭಾರತದ ಆದಾಯವನ್ನು ಅವರು US ಅಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡುವಾಗ ಇದನ್ನ ಕ್ಲಬ್ ಮಾಡಬೇಕಾಗತ್ತೆ ಅಲ್ಲಿ. ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ರು ಕೂಡ ರಿವರ್ಸ್, ಅಂದ್ರೆ ಈಗ ಭಾರತದಲ್ಲಿ ಅವ್ರಿಗೊಂದು 10 ಲಕ್ಷ ಇನ್ಕಮ್ ಇದೆ ಅಥವಾ 20 ಲಕ್ಷ ಇನ್ಕಮ್ ಇದೆ, ಇಲ್ಲೊಂದು 3 ಲಕ್ಷ ಟ್ಯಾಕ್ಸ್ ಕಟ್ಟಿದ್ದಾರೆ. ಆ 20 ಲಕ್ಷ ಇನ್ಕಮ್ ಅನ್ನ ಅವ್ರು US ಇನ್ಕಮ್ಗೆ ಆಡ್ ಮಾಡಬೇಕು US ಅಲ್ಲಿ ರಿಟರ್ನ್ ಫೈಲ್ ಮಾಡುವಾಗ. ಬಟ್ ಇಲ್ಲಿ 3 ಲಕ್ಷ ಕಟ್ಟಿರ್ತೀವಲ್ಲ, ಅದನ್ನ ಅವರಲ್ಲಿ ಡಿಡಕ್ಟ್ ಮಾಡ್ಕೋಬಹುದು.
ಅಲ್ಲಿಗೆ ಮತ್ತೆ ಇನ್ನೊಂದ್ಸಲ ಟ್ಯಾಕ್ಸ್ ಇಲ್ಲ.
ಅದೇ, ಅದಕ್ಕೆ ಡಬಲ್ ಟ್ಯಾಕ್ಸೇಷನ್ ಅವಾಯ್ಡೆನ್ಸ್ ಅಗ್ರಿಮೆಂಟ್ ಇರೋದು. ಅಂದ್ರೆ ಒಂದೇ ಆದಾಯದ ಮೇಲೆ ಎರಡು ದೇಶದವರು ಸಪ್ರೇಟ್ ಆಗಿ ಟ್ಯಾಕ್ಸ್ ಹಾಕುವಂತ ಒಂದು ಪ್ರಾವಿಷನ್ ಇಲ್ಲ. ಯಾವ್ದಾದ್ರು ಒಂದು ದೇಶದಲ್ಲಿ ಕಟ್ಟಿದ್ರೆ ಇನ್ನೊಂದು ದೇಶದಲ್ಲಿ ಅವರು ಅದನ್ನ ಡಿಡಕ್ಟ್ ಮಾಡ್ಕೋಬೋದು.
ಒಬ್ಬ NRI ನಮ್ಮ ದೇಶದಲ್ಲಿ ಪ್ರಾಪರ್ಟಿ ತಗೋಬಹುದಾ ಮತ್ತೆ ಇಲ್ಲಿ ಆದಾಯ ಗಳಿಸಬಹುದಾ?
ಅದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಈ ಫಾರಿನ್ ಇನ್ವರ್ಡ್ ರೆಮಿಟೆನ್ಸ್ ಅಂದ್ರೆ ಬೇರೆ ದೇಶದಿಂದ ಭಾರತಕ್ಕೆ ಹರಿದು ಬರುವಂತಹ ಇನ್ಕಮ್ ಏನಿದೆ ಅಥವಾ ಫೈನಾನ್ಸ್ ಮನಿ ಏನು ಬರುತ್ತೆ, ಅದಕ್ಕೆ ಒಂದು ಆ್ಯಕ್ಟ್ ಇದೆ, ಫೆಮಾ ಅಂತ, ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್. ಈ ಫೆಮಾ ಆ್ಯಕ್ಟ್ ಪ್ರಕಾರ ಅದರಲ್ಲಿ ಒಂದಷ್ಟು ರೂಲ್ಸ್ ಕೊಟ್ಟಿದ್ದಾರೆ, NRI ಏನೇನು ಮಾಡ್ಬೋದು ಅಂತ. ಅದರಲ್ಲಿ ಏನು ಹೇಳುತ್ತೆ ಅಂದರೆ, NRI ಭಾರತದಲ್ಲಿ ಎಷ್ಟು ಪ್ರಾಪರ್ಟಿ ಬೇಕಾದ್ರೂ ತಗೋಬೋದು, ಎಂಥ ಪ್ರಾಪರ್ಟಿ ತಗೋಬೋದು ಅಂತನೂ ಅದರಲ್ಲಿ ಡೆಫಿನಿಷನಲ್ಲಿ ಕೊಟ್ಟಿದ್ದಾರೆ. ಏನು, ಅವನು ರೆಸಿಡೆನ್ಷಿಯಲ್ ಪ್ರಾಪರ್ಟಿ ತಗೋಬೋದಾ? ತಗೋಬೋದು. ಕಮರ್ಷಿಯಲ್ ತಗೋಬೋದಾ? ತಗೋಬೋದು. ಇಂಡಸ್ಟ್ರಿಯಲ್ಲೂ ತಗೋಬೋದು. ಆದರೆ ಫಾರ್ಮ್ ಲ್ಯಾಂಡ್ ತಗೊಳ್ಳೋಂಗಿಲ್ಲ. ಅದಕ್ಕೆ ರಿಸ್ಟ್ರಿಕ್ಷನ್ ಇದೆ. ಅಗ್ರಿಕಲ್ಚರ್ ಲ್ಯಾಂಡ್ ತಗೋಬೋದಾ? ಅದು ತಗೊಳ್ಳೋಂಗಿಲ್ಲ. ಸೊ ಈ ಥರದ್ದು ಕೆಲವೊಂದು ರಿಸ್ಟ್ರಿಕ್ಷನ್ NRIಗೆ ಅಪ್ಲಿಕಬಲ್ ಇದೆ. ಅದು ಬಿಟ್ಟರೆ ನಮ್ಮ ಭಾರತದ ಪ್ರಜೆ ಥರ ಅವನು ಈಗ ಮೈಸೂರಲ್ಲಿ ಒಂದು ಸೈಟ್ ತಗೋಬೇಕಂದ್ರೆ he can purchase a site. ಅವ್ನು ಸೇಲ್ ಮಾಡ್ಬೋದಾ? ಅವ್ನು ಅದನ್ನ ಸೇಲು ಮಾಡ್ಬೋದು. ನಾನು ನೀವು ಸೇಲ್ ಮಾಡೋಂಗೆ ಅವನು ಸೇಲ್ ಮಾಡ್ಬೋದು.
ಇದು NRIಗೆ ಮಾತ್ರ?
ಹೌದು.
Not ordinary resident ಅಂತ ಒಂದು ಹೇಳಿದ್ರಿ.
Not ordinary resident ಅಂದರೆ ಈಗ ಯಾರೋ ಒಬ್ಬರು USನಲ್ಲಿ ಅಥವಾ ಕೆನಡಾದಲ್ಲಿ ಲಾಸ್ಟ್ ಒಂದು 10 ವರ್ಷಕ್ಕಿಂತ ಅಧಿಕ ಅವರಲ್ಲಿ ವಾಸ ಇದ್ದಾರೆ ಅಂತ ಇಟ್ಕೊಳ್ಳಿ. ಫಾರ್ ಸಮ್ ಗುಡ್ ರೀಸನ್ಸ್ ಅವರು ಆ ದೇಶ ಬಿಟ್ಟು ಭಾರತಕ್ಕೆ ವಾಪಸ್ ರೀಲೊಕೇಟ್ ಆಗ್ತಾರೆ. ಆ ಥರದವರಿಗೆ ಒಂದು ಸಾಫ್ಟ್ ಕಾರ್ನರ್ ಸರ್ಕಾರದಿಂದ, ನೀವು 10 ವರ್ಷ ಬೇರೆ ದೇಶದಲ್ಲಿ ಇದ್ದು ದುಡಿದು ಬಂದಿದ್ದೀರಾ, ಈ ವರ್ಷ ನೀವು ಭಾರತಕ್ಕೆ ಬಂದಿದ್ದೀರಾ, ಆದ್ರಿಂದ ಇನ್ನು ಒಂದು ವರ್ಷ ನೀವು ಸೆಟ್ಲ್ ಆಗೋಲ್ಲಿವರೆಗೆ 9 out of 10 years in the previous financial years ನೀವು ಭಾರತದಿಂದ ಹೊರಗೆ ಇದ್ದ ಕಾರಣ ಇನ್ನೊಂದು ವರ್ಷದವರೆಗೆ ನಿಮ್ಮನ್ನ not ordinary resident ಅನ್ನೋ ಸ್ಟೇಟಸ್ ಅಲ್ಲಿ ಕೊಡ್ತೀವಿ. ಆ ವರ್ಷದಲ್ಲಿ ನಿಮಗೆ ಭಾರತದ ಹೊರಗೆ ಏನಾದರೂ ಇನ್ಕಮ್ ಬಂದಿದ್ರೆ ಅದಕ್ಕೆ ನೀವು ಇಲ್ಲಿ ಟ್ಯಾಕ್ಸ್ ಕಟ್ಟಬೇಡಿ ಅಂತ ಒಂದು ರೂಲ್ಸ್ ತಂದ್ರು.
ಸೊ ಒಂದು ವರ್ಷದ ಎಕ್ಸೆಂಪ್ಷನ್ ಮಾತ್ರ.
ಅದು depends on number of days stay. ಕೆಲವರಿಗೆ 2 ವರ್ಷನೂ ಸಿಗುತ್ತೆ. ಅದಕ್ಕೆ 9 out of 10 years ಅಥವಾ 730 days out of 7 years, ಈ ಥರ ಎರಡು ರೂಲ್ಸ್ ಇದೆ. ಯಾರ್ಯಾರಿಗೆ ಅವ್ರದ್ದು number of days stay basis ಮೇಲೆ ಕೆಲವರಿಗೆ 2 ವರ್ಷನೂ ಅದ್ರಲ್ಲಿ ಎಕ್ಸಂಪ್ಷನ್ ಸಿಗುತ್ತೆ.
ಇಂಡಿಯನ್ಸ್ ಸೆಟಲ್ಡ್ ಅಬ್ರಾಡ್ ಮತ್ತೆ ಅಲ್ಲಿನ ಸಿಟಿಸನ್, US citizen ಆಗಿದ್ದಾರೆ ಅಂತಂದ್ರೆ ಅವರಿಗೆ ಇಂಡಿಯನ್ ಆದಾಯನೂ ಇದೆ. ಅವ್ರೇನ್ ಮಾಡ್ಬೇಕು?
ಈಗ ಇನ್ಕಮ್ ಟ್ಯಾಕ್ಸ್ನಲ್ಲಿ NRI ಮತ್ತೆ OCI, ನೀವು ಹೇಳಿರೋದು ಓವರ್ಸೀಸ್ ಸಿಟಿಸನ್ ಆಫ್ ಇಂಡಿಯಾ. ಈಗ ಭಾರತದ ಪಾಸ್ಪೋರ್ಟ್ ಇಲ್ಲದೆ ಅವರು ಫಾರಿನ್ ಅಮೆರಿಕನ್ ಪಾಸ್ಪೋರ್ಟ್ ತಗೊಂಡ್ರೆ ಅವರು American passport is given to American citizens. ಅಲ್ಲಿದ್ದು citizenship ತಗೊಂಡ ತಕ್ಷಣ ಅವರು ಭಾರತದ ಡ್ಯುಯಲ್ ಸಿಟಿಸನ್ಶಿಪ್ ಕಾನ್ಸೆಪ್ಟ್ ಇಲ್ಲದೆ ಇರೋ ಕಾರಣ ಅವರು OCA card ಅಂತ ತಗೋಬೋದು. ಇನ್ಕಮ್ ಟ್ಯಾಕ್ಸ್ನಲ್ಲಿ OCA ಕಾರ್ಡ್ನವ್ರಿಗೂ ಮತ್ತು NRIಗೂ ಒಂದೇ ಟ್ಯಾಕ್ಸ್ ಟ್ರೀಟ್ಮೆಂಟ್. OCAನವರು ರೆಸಿಡೆನ್ಷಿಯಲ್ ಪ್ರಾಪರ್ಟಿ ತಗೋಬೋದು, ಕಮರ್ಷಿಯಲ್ ತಗೋಬೋದು. NRIಗೆ ಹೇಗೆ ಅವರು ಅಗ್ರಿಕಲ್ಚರ್ ಲ್ಯಾಂಡ್ ತಗೊಳಕ್ಕಾಗಲ್ಲೋ ಹಾಗೆ OCAನ ತಗೊಳಕ್ಕಾಗಲ್ಲ. ಸಪೋಸ್ ಆಲ್ರೆಡಿ ಅವ್ರ ಹತ್ರ ಇದೆ, ಈಗ ನೀವು ಹೇಳಿದ್ದಕ್ಕೆ ಫಾಲೋ ಅಪ್ ಕ್ವಶನ್, ಆಲ್ರೆಡಿ ಅವ್ರದ್ದು ಪಿತ್ರಾರ್ಜಿತ ಆಸ್ತಿ ಬಂದ್ಬಿಟ್ಟಿರ್ತದೆ, ಅದನ್ನ ಅವ್ರೀಗ ಮಾರಾಟ ಮಾಡಬೇಕು ಅಂತಿದ್ದಾರೆ, ಅದನ್ನ ಮತ್ತೊಬ್ಬ NRIಗೆ ಮಾರುವಂಗಿಲ್ಲ, ಇಲ್ಲೇ ಲೋಕಲ್ ರೆಸಿಡೆಂಟಿಗೆ ಮಾರಾಟ ಮಾಡ್ಬೋದು.
ಮಾಡಬಹುದಾ ಅಥವಾ ಮಾಡಬಹುದು?
ಮಾಡ್ಬೋದು. ಮಾಡ್ಬೋದಲ್ಲ, ಮಾರಾಟ ಮಾಡೋದೇ ಆದ್ರೆ ರೆಸಿಡೆಂಟ್ ಇಂಡಿಯನ್ಸಿಗೆ ಮಾಡ್ಬೇಕು.
ಮಾಡಬೇಕು.